ಗಾಂಧಿ ಅವರಿಗೆ. ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷ ನನ್ನಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ನಾನಂತೂ ಕನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ ನನಗೆ ಈ ತರ ಒಂದು ಪದವಿ ಬರುತ್ತೆ ಅಂತ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದ ದೇವರುಗಳು ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಅವರು ನನಗೆ ಈ ಭಾಗ್ಯ ಕೊಟ್ಟಿದ್ದಾರೆ. ಈ ಕರ್ನಾಟಕಕ್ಕೆ ಈ ಹಿಂದಿನ ಸರ್ಕಾರ ಭಾಗ್ಯಗಳನ್ನು ಕೊಟ್ಟಿತ್ತು, ಈ ಸತಿ ಗ್ಯಾರಂಟಿಗಳನ್ನ ಕೊಟ್ಟಿದೆ. ಮತದಾರ ಬಂಧುಗಳೇ, ಇದೇ ಇಪ್ಪತ್ತಾರನೇ ತಾರೀಕು ಈ ದೇಶವನ್ನು ಕಾಪಾಡುವಂತ ಒಂದು ದಿನಾಂಕ. ಆವತ್ತು ನಾವು ಏನು ಈ ಹತ್ತು ವರ್ಷದಲ್ಲಿ ಬದುಕಲ್ಲಿ ನೋವುಗಳು ಅನುಭವಿಸಿದ್ದೀವಿ, ಇದನ್ನ ಚೇಂಜ್ ಮಾಡುವಂತ ಅವಕಾಶ ನಿಮಗೆಲ್ಲ ಮತ್ತೊಮ್ಮೆ ಒದಗಿ ಬಂದಿದೆ. ಈ ಕೇಂದ್ರದಲ್ಲಿರುವ ದುಷ್ಟ ಸರ್ಕಾರವನ್ನು ಕಿತ್ತೊಗೆಯುವಂತ ಕಾಲ ಬಂದಿದೆ. ನಿಮ್ಮ ಭವಿಷ್ಯವನ್ನು ಮರಳಿ ಮರಳಿ ಭವಿಷ್ಯವನ್ನು ಮರಳಿ ಪಡೆಯುವಂತ ಅವಕಾಶ ಬಂದಿದೆ. ನಾವು ಚಿಕ್ಕಂದಲ್ಲಿ ಕೇಳ್ತಾ ಇದ್ವಿ, ಕಾಂಗ್ರೆಸ್ಗೆ ಮತ ಈ ದೇಶಕ್ಕೆ ಹಿತ ಅಂತ. ಈಗ ನಾವು ಬಿಟ್ಬಿಟ್ಟಿದೀವಿ. ಈಗ ಜನ ಶುರು ಮಾಡವ್ರೆ. ಹತ್ತು ವರ್ಷ ಅವರು ಅನುಭವಿಸಿದ ಮೇಲೆ ಕಾಂಗ್ರೆಸ್ಗೆ ಮತ ದೇಶಕ್ಕೆ ಹಿತ ಅಂತ ಅವ್ರು ಶುರು ಮಾಡ್ಕೊಂಡವ್ರೆ. ನೀವೆಲ್ಲ ನನ್ನನ್ನ ತಮ್ಮ ಮಗನೆಂದು ಭಾವಿಸಿ ನನಗೆ ಇಪ್ಪತ್ತಾರನೇ ತಾರೀಕು ಬಂದು ನನಗೊಂದು ಮತವನ್ನು ಕೊಟ್ಟು ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಾನು ಗೆದ್ದು ನಿಮ್ಮ ಮಗನಾಗಿ, ನಿಮ್ಮ ಮಗನಾಗಿ, ಅಣ್ಣನಾಗಿ, ತಮ್ಮನಾಗಿ ನಿಮ್ಮ ಸೇವೆಯಲ್ಲಿ ಇರ್ತೇನೆ ಅಂತ ಈ ಮೂಲಕ ವಾಗ್ದಾನ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.